ಆಗಸ್ಟ್ ಒಂದರಿಂದ ಏಳನೇ ವೇತನ ಸ್ಕೇಲು ಜಾರಿಯಾಯಿತು. ನಾವು ಆಗಸ್ಟ್ ತಿಂಗಳಲ್ಲಿ ಭೇಟಿ ಮಾಡಿದಾಗ ವೈಸ್ ಚಾನ್ಸಲರು, ಫೈನಾನ್ಸ್ ಆಫೀಸರು ಮತ್ತು ರಿಜಿಸ್ಟ್ರಾರ್ನ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ನಿಮ್ಮ ಸ್ಯಾಲ್ರಿಗೆ ಹಾಕ್ತೀವಿ ಹೊಸ ಸ್ಕೇಲ್ನ ಅಂತ ಹೇಳಿದ್ರು. ಅದನ್ನ ನಂಬ್ಕೊಂಡು ನಾವು ಇಲ್ಲಿ ತನಕ ಇದ್ದು, ಈ ಅಕ್ಟೋಬರ್ ಒಂದನೇ ತಾರೀಕಿನಲ್ಲಿ ನಾವು ನೋಡಿದಾಗ ಹೊಸ ಸ್ಕೇಲ್ ಹಾಕಿ ಇಲ್ಲ, ಹಳೆ ಸ್ಕೇಲ್ನೇ ಹಾಕಿದ್ದಾರೆ.
ಕೊಡದೆ ಹೋದ್ರೆ ಮಾತ್ರ ಇನ್ನು ಉಗ್ರ ಹೋರಾಟ ಮಾಡಕ್ ರೆಡಿ ಇದೀವಿ ನಾವೆಲ್ಲ.
ನಮ್ಮ ನಿವೃತ್ತಿ ನೌಕರರಿಗೆ ವೇತನ ಚೀಟಿನ ಪ್ರತಿ ತಿಂಗಳು ಇಶ್ಯೂ ಮಾಡಿ, ನಮ್ಗೆ ಎಷ್ಟು ಸಂಬಳ ಬರ್ತದೆ ಏನು ಅಂತ ತಿಳ್ಕೊಳ್ಳೋಕ್ಕೋಸ್ಕರವಾಗಿ ಅಂತ ಹೇಳಿದ್ದು. ಅದನ್ನೂ ಸಹ ಅಕ್ಟೋಬರ್ ಒಂದರಿಂದ ನಾವು ಕೊಡ್ತೀವಿ ಅಂದ್ರೆ ಸೆಪ್ಟೆಂಬರ್ ವೇತನದ ಚೀಟಿಯನ್ನು ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನು ಕೊಡ್ಲಿಲ್ಲ.
ಸರ್ಕಾರದವರು ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಿಗೆ ಪೆನ್ಷನರ್ಸ್ಗೆ ಹಣ ಅವ್ರ ಅಕೌಂಟ್ಗೆ ಹಾಕಿರ್ತಾರೆ. ಸರ್ಕಾರನೇ ಸರ್ಕಾರ ಹಾಕಿದ್ಮೇಲೆ ವಿಶ್ವವಿದ್ಯಾನಿಲಯ ಇವ್ರಿಗೆ ಹಾಕ್ಲಿಕ್ಕೆ ಏನ್ ಕಷ್ಟ ಇದೆ? ಬೇಡ, ಅದು ಸ್ಲೋಗನ್ ಕಾಲ ಬರಲಿ. ಈಗ ಹೇಳ್ತಾರೆ ಮಾಹಿತಿನ ನಮ್ಮ ಮೊಬೈಲ್ಗೆ ಹಾಕ್ಲಿಕ್ಕೆ ಆಯ್ತು ನಾವು ಮಾಡ್ತೀವಿ ಅಂತಂದವರು ಈಗ ಆಗ್ಬೇಕಲ್ಲ.
ಆಯ್ತಪ್ಪ ಬೀರೇಗೌಡ್ರೆ,
ಪ್ರೂಫ್ ಅಷ್ಟೇ ಅಲ್ವಾ, ಅಸೆಂಬಲ್ ಆಗಿದ್ದು.
ಬಾಬುರಾಗೆ
ಇಲ್ಲ, ಈ ಈ ತಿಂಗಳಲ್ಲ ಸರ್, ಹೋದ ತಿಂಗಳು ಎರಡು ಗಂಟೆ ಬನ್ನಿ, ಮೂರು ಗಂಟೆ ಬನ್ನಿ.
ಅದಕ್ಕಿಂತ ಮುಂಚಿತವಾಗಿ ನನ್ನ ಹೆಸರು ಕೃಷ್ಣ ಮಲ್ಲೇಗೌಡ ಅಂತ, ಮೈಸೂರು ವಿಶ್ವವಿದ್ಯಾನಿಲಯ ನಿವೃತ್ತ ನೌಕರರ ಒಕ್ಕೂಟದ ಕಾರ್ಯದರ್ಶಿ ಹಾಗೂ ನಮ್ಮ ಪದಾಧಿಕಾರಿಗಳೆಲ್ಲ ಇಲ್ಲಿ ಸೇರಿದ್ದಾರೆ. ಎಲ್ಲ ಸದಸ್ಯರು ಸಹ ಇಲ್ಲಿ ಬಂದಿದ್ದೀವಿ. ಕಾರಣ ಇಷ್ಟೇ, ಆಗಸ್ಟ್ ಒಂದರಿಂದ ಏಳನೇ ವೇತನ ಸ್ಕೇಲು ಜಾರಿಯಾಯಿತು. ನಾವು ಆಗಸ್ಟ್ ತಿಂಗಳಲ್ಲಿ ಭೇಟಿ ಮಾಡಿದಾಗ ವೈಸ್ ಚಾನ್ಸಲರು, ಫೈನಾನ್ಸ್ ಆಫೀಸರು ಮತ್ತು ರಿಜಿಸ್ಟ್ರಾರ್ನ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ನಿಮ್ಮ ಸ್ಯಾಲ್ರಿಗೆ ಹಾಕ್ತೀವಿ ಹೊಸ ಸ್ಕೇಲ್ನ ಅಂತ ಹೇಳಿದ್ರು. ಅದನ್ನು ನಂಬ್ಕೊಂಡು ನಾವು ಇಲ್ಲಿ ತನಕ ಇದ್ದು, ಈ ಅಕ್ಟೋಬರ್ ಒಂದನೇ ತಾರೀಕಿನಲ್ಲಿ ನಾವು ನೋಡಿದಾಗ ಹೊಸ ಸ್ಕೇಲ್ನಿಂದ ಹಾಕೇ ಇಲ್ಲ, ಹಳೆ ಸ್ಕೇಲ್ನೇ ಹಾಕಿದ್ದಾರೆ. ಒಂದು ಅದಕ್ಕೋಸ್ಕರವಾಗಿ ಯಾಕೆ ಹಾಕಿಲ್ಲ ಹೊಸ ಸ್ಕೇಲ್, ಯಾತಕ್ಕೆ ಡಿಲೇ ಮಾಡಿದ್ರಿ ಅನ್ನೋದ ಒಂದು ಬೇಡಿಕೆನ ನಾವು ಇಟ್ಟಿರ್ತಕ್ಕಂಥದ್ದನ್ನ ಯಾಕೆ ಬಗೆಹರಿಸಿಲ್ಲ ಅಂತ ಕೇಳೋದು ಒಂದು ಒಂದು ಪಾಯಿಂಟು. ಎರಡನೇ ಪಾಯಿಂಟು, ನಮ್ಮ ನಿವೃತ್ತಿ ನೌಕರರಿಗೆ ವೇತನ ಚೀಟಿನ ಪ್ರತಿ ತಿಂಗಳು ಇಶ್ಯೂ ಮಾಡಿ ನಮ್ಗೆ ಎಷ್ಟು ಸಂಬಳ ಬರ್ತದೆ ಏನು ಅಂತ ತಿಳ್ಕೊಳ್ಳೋಕ್ಕೋಸ್ಕರವಾಗಿ ಅಂತ ಹೇಳಿದ್ದು. ಅದನ್ನೂ ಸಹ ಅಕ್ಟೋಬರ್ ಒಂದರಿಂದ ನಾವು ಕೊಡ್ತೀವಿ, ಅಂದರೆ ಸೆಪ್ಟೆಂಬರ್ ವೇತನದ ಚೀಟಿಯನ್ನು ಕೊಡ್ತೀವಿ ಅಂತ ಹೇಳಿದರು, ಅದನ್ನೂ ಕೊಡಲಿಲ್ಲ. ಎರಡನೇದು. ಮೂರನೇದು, ನಮ್ಮ ನೌಕರರು ತಿಂಗಳ ಕೊನೆಯ ದಿವಸ ಸಂಬಳ ಹಾಕ್ತಾರೆ, ಯಾರು ಇಲ್ಲಿ ಎಫ್ ಒಯಿಂದ ಹಾಕಬೇಕು. ಆದರೆ ಈಗೀಗ ಅದು ತಪ್ಪೋಗ್ಬಿಟ್ಟು ಕೊನೆ ದಿನದ ಮಧ್ಯಾಹ್ನ ಮೇಲೆ ಹಾಕ್ತಾರೆ. ನಮ್ಮ ಎಂಪ್ಲಾಯೀಸ್ ಬೆಳಿಗ್ಗೆನೇ ಬಂದಿರ್ತಾರೆ ಸಂಬಳ ತಗೊಳಕ್ಕೆ ಸಲುವಾಗಿ ಹಾಕಿರ್ತಾರೆ ಅಂತ. ಇವರೆಲ್ಲ ಬೆಂದು ಬಸವಡಿ ಓಟ್ಬಿಡ್ತಾರೆ ವಾಪಸ್ಸು. ಹೋದ ತಿಂಗಳಲ್ಲೂ ಸಹ ನಾವು ಮೀಟಿಂಗ್ ಮಾಡಿದಾಗ ಅದನ್ನೂ ಹೇಳ್ದೋ, ನಿಮಗೆ ಒಂದನೇ ತಾರೀಕಿಗೆ ನಾವು ಸಂಬಳ ಕೊಡ್ತೀವಿ, ಅದರಿಂದ ಮೂವತ್ತಕ್ಕೆ ಬರಬೇಡಿ, ನಾವು ಮೂವತ್ತನೇ ತಾರೀಕಿನಲ್ಲಿ ಚೆಕ್ ಹಾಕ್ತೀವಿ ಅಂತ ಹೇಳಿದರು. ಅದನ್ನು ಸಹ ಕೆಲಸ ಮಾಡಲಿಲ್ಲ ಈ ಸರಿ. ಸೊ ಇಷ್ಟೆಲ್ಲ ಬೇಡಿಕೆ ಮೂರು ಬ ಪಾಯಿಂಟ್ಗಳನ್ನ ನಾವು ಇಟ್ಕೊಂಡು ಮಾತಾಡಿಬಿಟ್ಟು ಆಮೇಲೆ ಅರಿಯರ್ಸು ಆಗ ಆಗಸ್ಟ್ ತಿಂಗಳದ್ದು ಅರಿಯರ್ಸ್ ಬರ್ಬೇಕು ಬರಬೇಕಾಯ್ತು. ಇನ್ನು ಸ್ಯಾಲ್ರಿನೇ ಮಾಡಿಲ್ವಲ್ಲ, ಇನ್ನು ಅರಿಯರ್ಸಲ್ಲಿ ಸ್ಯಾಲ್ರಿ ಮಾಡಾದ್ಮೇಲೆ ಅರಿಯರ್ಸ್ ಮಾಡ್ತಾರೆ. ಈ ಎಲ್ಲ ಕೇಳ್ದೆ ಕೇಳಾದಮೇಲೆ ಈ ಈ ಸಾರಿ ಫೈನಾನ್ಸ್ ಆಫೀಸರು ಕಡಾಖಂಡಿತವಾಗಿ ಒಪ್ಕೊಂಡಿದ್ದಾರೆ, ಅಕ್ಟೋಬರ್ ಒಂದನೇ ತಾರೀಕಿನಿಂದ ಹೊಸ ಸ್ಕೇಲ್ನಲ್ಲಿ ನಾನು ಸಂಬಳ ಕೊಡ್ತೀನಿ, ಹಾಗೇನೆ ಎರಡು ತಿಂಗಳ ಅರಿಯರ್ಸ್ನೂ ಸಹ ನಾವು ರಿಲೀಸ್ ಮಾಡಿಕೊಡ್ತೀವಿ, ಹಾಗೂ ಹೊಸ ಸ್ಕೇಲ್ನಲ್ಲಿ ಇರ್ತಕ್ಕಂಥ ಸಂಬಳದ ಚೀಟಿಯನ್ನು ನಾವು ವಿತರಣೆ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಇದಕ್ಕೆ ನಾವೆಲ್ಲ ಒಪ್ಕೊಂಡು ಬಂದಿದ್ದೀವಿ, ದಯಮಾಡಿ ಸಹಕರಿಸಿದ್ದೀವಿ. ಅವರು ಸಹ ಹೇಳಿದ್ದಾರೆ. ಈ ನೋಡಿ ಕಾದು ಕಾದು ನೋಡಬೇಕಾಗಿದೆ. ನಿಮ್ಮೆಲ್ಲರಿಗೂ ವಂದನೆಗಳು. ಈಗ ಭರವಸೆ ಇಟ್ಕೊಂಡೇ ಬರಬೇಕಲ್ವಾ? ಯಾವುದೇ ಯಾವುದೇ ನಾವು ಮಾಡುವಾಗ ಅಲ್ಲೇ ಕುಂತ್ಕೊಂಡು ಮಾಡಿಸ್ಕೊಳ್ಳೋಕ್ಕಾಗಲ್ಲ. ಇದನ್ನ ಸಾವಿರದ ಎಂಟುನೂರು ಜನಕ್ಕೆ ಎಂಪ್ಲಾಯೀಸ್ಗೆ ನಾವು ಅರಿಯರ್ಸ್ ಮಾಡಬೇಕು ಅಂತಂದರೆ ಅಲ್ಲೇ ಕುಳಿತ್ಕೊಂಡು ಮಾಡಿಸ್ಕೊಳ್ಳೋದು ಕಷ್ಟ. ಭರವಸೆಯಿಂದ ಬಂದಿದ್ದೀವಿ, ಮಾಡ್ತಾರೆ ಅಂತ ಭಾವನೆ ನಮಗಿದೆ.
ನಾವು ಪ್ರೊಟೆಸ್ಟ್ ಮಾಡಲಿಲ್ಲ ಆ್ಯಕ್ಚುಲಿ ಲಾಸ್ಟ್ ಟೈಮು. ನಾವು ಕಮಿಟಿಯವರೆಲ್ಲ ಸೇರಿ vice chancellor, registrar, finance officer ಅವ್ರನ್ನೆಲ್ಲ ಭೇಟಿಯಾದಾಗ ಅವ್ರು ನಮ್ಗೆ ಹೇಳಿದರು, ಖಂಡಿತ ನಾನು ಇದೊಂದು ತಿಂಗಳು ಬಿಟ್ಟುಬಿಡಿ, ಮುಂದಿನ ತಿಂಗಳು ಸಂಬಳದಲ್ಲಿ ಅರಿಯರ್ಸು ಕೊಡ್ತೀನಿ, ಸಂಬಳಕ್ಕೆ ಸೇರಿಸು ಸೇರಿಸ್ತೀವಿ ಅಂತ ಮಾತು ಕೊಟ್ಟಿದ್ರು.
ಅದು ನಮ್ಮ ಅಧ್ಯಕ್ಷರು ಮಾತಾಡಿದಾಗಲೂ ಎಲ್ರಿಗೂ ಹೇಳಿದ್ರು ನಮ್ಮ ಕಮಿಟಿಯವ್ರ ಎದುರುಗಡೆ. ಆದರೆ ಆ ಮಾತಿನಂತೆ ಅವ್ರು ನಡ್ಕೊಂಡಿಲ್ಲ. ಈಗ ಏನೇನೋ ನೆಪ ಹೇಳ್ತಾರೆ, ಟೆಕ್ನಿಕಲ್ ಪ್ರಾಬ್ಲಮ್ ಅಂತಾರೆ. ಮುಂಚೆ ನಾವುಗಳು ಫೈನಾನ್ಸ್ ಸೆಕ್ಷನಲ್ಲಿ ಇದ್ದು ಕೆಲಸ ಮಾಡಿದವ್ರೆ, ಏನಂತ ತೊಂದರೆ ಏನಾಗ್ತಿರ್ಲಿಲ್ಲ. ಅವರು ಅವ್ರ ಕೆಲಸದ ಇದರಿಂದ ನಮಗೆ ಕೊಟ್ಟಿಲ್ಲ. ಈಗ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ, ಕೊಡ್ಬೋದು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಈಗ ವಾಪಸ್ ಆಗ್ತಾ ಇದ್ವಿ. ಕೊಡದೆ ಹೋದರೆ ಮಾತ್ರ ಇನ್ನೂ ಉಗ್ರ ಹೋರಾಟ ಮಾಡಕ್ಕೆ ರೆಡಿ ಇದೀವಿ ನಾವೆಲ್ಲ. ಚಂಚಲಾಕ್ಷಿ ಡಿ ಕೆ ಅಂತ.
ಇವತ್ತು ಸೇರಿದ ಉದ್ದೇಶ ನಮ್ಮ ಸ್ನೇಹಿತರು ತಿಳಿಸಿದ್ದಾರೆ. ಏನು ಅಂದರೆ, ಮೈಸೂರು ವಿಶ್ವವಿದ್ಯಾನಿಲಯ ಪೆನ್ಷನ್ ಸೆಕ್ಷನ್ನು ಭಾರಿ ಉತ್ತಮವಾಗಿದ್ದಂಥ ಒಂದು ವ್ಯವಸ್ಥೆ. ಅದು ಯಾರಿಗೂ ಏನು ತೊಂದರೆ ಏನಾಗ್ತಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಪೆನ್ಷನರ್ಸು, ಅದರಲ್ಲೂ ಕೂಡ ನಮ್ಮ ನೌಕರರು ಬೆಳಗ್ಗೆನೇ ಮೂವತ್ತನೇ ತಾರೀಕು ಅಥವಾ ತಿಂಗಳ ಕೊನೆಯಲ್ಲಿ ನಮಗೆ ಪೆನ್ಷನ್ ಸಿಗ್ತದೆ ಅಂತೇಳಿ ವಯಸ್ಸಾಗಿರ್ತದೆ, ಆಟೋದಲ್ಲಿ ಬರ್ತಾರೆ ಅಥವಾ ಯಾರೋ ಸಹಾಯಕರನ್ನ ಕರ್ಕೊ ಬಂದಿರ್ತಾರೆ. ಇವರು ಇತ್ತೀಚಿನ ದಿನಗಳಲ್ಲಿ ಹಿಂದಿನ ದಿವಸ ನಮಗೆ ಪೆನ್ಷನ್ನನ್ನು ಏನೋ ನಮಗೆ ನಿವೃತ್ತಿ ವೇತನನ ಕೊಡೋದನ್ನು ಇವ್ರು ನಿಲ್ಲಿಸ್ತಾ ಇದ್ದಾರೆ. ಸರ್ಕಾರದವರು ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಿಗೆ ಪೆನ್ಷನರ್ಸ್ಗೆ ಹಣ ಅವ್ರ ಅಕೌಂಟ್ಗೆ ಹಾಕಿರ್ತಾರೆ ಸರ್ಕಾರನೇ. ಸರ್ಕಾರ ಹಾಕಿದ ಮೇಲೆ ವಿಶ್ವವಿದ್ಯಾನಿಲಯ ಇವ್ರಿಗೆ ಹಾಕ್ಲಿಕ್ಕೆ ಏನು ಕಷ್ಟ ಇದೆ? ಹಾಗಾಗಿ ತಿಂಗಳ ಕೊನೆಯಲ್ಲಿ ಹಾಕೋದೇ ಇಲ್ಲ. ಕಳೆದ ತಿಂಗಳು ನಾವೆಲ್ಲ ಮಾತನಾಡಿದಂಥ ಸಂದರ್ಭದಲ್ಲಿ ನಿಮ್ಗೆ ಆ ಥರ ತೊಂದರೆ ಇದ್ದರೆ ನೀವು ಇಪ್ಪತ್ತೊಂಬತ್ತನೇ ಮೂವತ್ತನೇ ತಾರೀಕು ನಮ್ಗೆ ಹಾಕೋಕ್ಕಾಗೋದಿಲ್ಲ ಅಂದರೆ ಒಂದನೇ ತಾರೀಕಿಗೆ ಅಂತ ನಾವು ಹೇಳ್ತೀವಿ, ನೀವು ಒಂದು ಸರ್ಕ್ಯುಲರ್ ಹೊರಡಿಸಿ ಅಂತ ಹೇಳಿದ್ವು. ಒಂದನೇ ತಾರೀಕು ಅವ್ರಿಗೆ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಅವ್ರಿಗೆ ಅಕೌಂಟ್ನಲ್ಲಿ ಹಣ ಇರಬೇಕು ಅಂತ ಹೇಳ್ತಿದ್ವು. ಈಗ ಅವ್ರು ಹಂಗೆ ಮಾಡ್ತಾ ಇಲ್ಲ. ಅವತ್ತು ಒಂದನೇ ತಾರೀಕು ನೀವು ಯಾವಾಗಲೂ ಕೊಡೋದು, ಪಾಪ ಇವರೆಲ್ಲ ಬಂದಂಥವರೆಲ್ಲ ಆಟೋ ಮಾಡ್ಕೊಂಡು ಆಟೋದಲ್ಲೇ ವಾಪಸ್ ಹೋಗೋಣ ಅಂತ ಕಾಯ್ಕೊಂಡಿರ್ತಾರೆ. ಇವೆಲ್ಲ ತೊಂದರೆ ಆಗಿದೆ. ಮತ್ತು ಎರಡನೇ ತಾರೀಕು ಇಲ್ಲಿ ಈ ಭಾಗದಲ್ಲಿ ಅಥವಾ ಇಡೀ ಕರ್ನಾಟಕದಲ್ಲಿ ಜನಗಳಿಗೆ ಪಿತೃಪಕ್ಷ ಅನ್ನುವಂಥದ್ದು ದೊಡ್ಡ ಹಬ್ಬ. ಸೊ ಹಾಗಾಗಿ ಅವ್ರಿಗೆ ಮೂವತ್ತನೇ ತಾರೀಕು ಕೊಡ್ಬೋದಾಗಿತ್ತು, ಕೊಟ್ಟಿಲ್ಲ. ಅಥವಾ ಒಂದನೇ ತಾರೀಕು ಕೊಡ್ಬೋದಾಗಿತ್ತು, ಕೊಟ್ಟಿಲ್ಲ. ಆ ಒಂದನೇ ತಾರೀಕು ಅದೇನೋ ಬ್ಯಾಂಕ್ದು ಏನೇನೋ ತೊಂದರೆಗಳಾಗಿದೆ, ಅದೇನೋ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಅಂತ ಹೇಳ್ತಾರೆ, ಎಸ್ ಬಿ ಐನಲ್ಲಿ ಇರ್ಬೋದು. ಆದರೆ ನೀವು ರಿವೈಡ್ ಸ್ಕೇಲನ್ನು ನೀವು ಹಾಕಬೇಕಾಗಿತ್ತು. ಆ ಮಾತಿನ ಪ್ರಕಾರ ಅವ್ರು ಒಪ್ಕೊಂಡಿದ್ರು. ಆಮೇಲೆ ನಿವೃತ್ತಿ ವೇತನದಾರರು ಅದನ್ನು ಕೇಳುವಂಥದ್ದು ಅವ್ರ ಹಕ್ಕು. ನಮ್ಮ ನಿವೃತ್ತಿ ವೇತನವನ್ನು ನಾವು ಮುಂಚಿತವಾಗಿ ಪಡೆಯುವಂಥದ್ದು, ತಿಂಗಳಾದ ತಕ್ಷಣ ಪಡೆಯುವಂಥದ್ದು ನಮ್ಮೆಲ್ಲರ ಹಕ್ಕು. ಯಾರು ದಯಾದಾಕ್ಷಿಣ್ಯ ಏನಲ್ಲ, ವಿಶ್ವವಿದ್ಯಾನಿಲಯದ ದಯಾದಾಕ್ಷಿಣ್ಯ ಅಲ್ಲಲ್ಲ.
ಆ ಇವತ್ತು ನಾವು ಸೇರಿದಂಥ ಉದ್ದೇಶದ ಬಗ್ಗೆ ಈಗಾಗಲೇ ನಮ್ಮ ಸಂಘದ ಕಾರ್ಯದರ್ಶಿಗಳು ಹಾಗೂ ಉಪಾಧ್ಯಕ್ಷರು ಎಲ್ಲರೂ ಸಹ ಹಾಗೂ ನಮ್ಮ ಚಂಚಲಾಕ್ಷಿ ಹೇಳಿದ್ದಾರೆ. ನಾವು ಸೇರಿದ್ದು ಇಷ್ಟೇ, ನಮ್ಮ ನಿವೃತ್ತಿದಾರರಿಗೆ ಬರಬೇಕಾಗಿದ್ದಂತಹ ವೇತನ ಅಂದರೆ ಪೆನ್ಷನ್ ಸರಿಯಾದ ಕ ರೀತಿಯಲ್ಲಿ ಅವರೀಗ ಕಾಲ ಕಾಲಕ್ಕೆ ತಕ್ಕಂತೆ ನಮ್ಗೆ ಕೊಡ್ತಾ ಇಲ್ಲ. ಯಾಕೆಂದರೆ ಏನೇನೋ ಉದಾಹರಣೆಗಳನ್ನು ಕೊಡ್ತಾ ಇದ್ದಾರೆ. ಕೆಲವಾರು ತೊಂದರೆಗಳಿವೆ, ಟೆಕ್ನಿಕಲ್ ಇದೆ, ಆ ತೊಂದರೆ ಇದೆ, ಈ ತೊಂದರೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಯಾವುದೇ ವಿಧವಾದ ತೊಂದರೆಗಳು ನ ಅವ್ರಿಗಿದೆ, ತೊಂದರೆ ಅನುಭವಿಸ್ತಾ ಇರೋರು ನಾವು. ಅವರು ಆ ರೀತಿ ಹೇಳ್ತಾ ಇದ್ದಾರೆ, ಅದು ತಪ್ಪಾಗಿದೆ. ಕಾರಣ ಏನಪ್ಪ ಅಂತ ಕೇಳಿದ್ರೆ, ನಮ್ಮ ಮನೆ ಹಿಂದ್ಗಡೆ high school head master, retired head master from Mandya, ಅವರು ನಮ್ಮ ಮೊಬೈಲ್ನಲ್ಲಿ ನನಗೆ ತೋರಿಸ್ತಾ ಇದ್ದಾರೆ. ನಾನು ವಾಕಿಂಗ್ ಹೋದಾಗ ಅಂಥವ್ರಿಗೆಲ್ಲ ಹಾಕಿದ್ದಾರೆ. ನಾವು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ. ನಮಗೆ ಇದು ಮೂರ್ನಾಲ್ಕು ತಿಂಗಳಿಂದ ಮೂರ್ನಾಲ್ಕು ಸಾರಿ ಬರೀ ಮೆಮೊರೆಂಡಮ್ಗಳನ್ನೇ ಕೊಡ್ತಾ ಇದ್ದೀವಿ ವಿನಃ ಕಾರ್ಯಗತವಾಗಿ ಇಲ್ಲಿವರೆಗೂ ಆಗಿಲ್ಲ. ಆದ್ದರಿಂದ ನಮ್ಮ ಎಂಪ್ಲಾಯೀಸ್ ಈ ಥರ ಪದೇ ಪದೇ ಬರೋದಕ್ಕೆ ನಾವು ಈ ಒಂದು ಇದೊಂದು ಸಾರಿ ಕ್ಷಮೆಗೆ ಒಪ್ಕೊಂಡು ಬಂದಿದ್ದೀವಿ. ಮುಂದೆ ಮಾತ್ರ ನಾವು ಉಗ್ರ ಹೋರಾಟವನ್ನು ಖಂಡಿತ ಮಾಡ್ತೀವಿ.